Bagalkot ಜಿಲ್ಲೆಯ mahalingapurದಲ್ಲಿ ಇತ್ತೀಚೆಗೆ ಮಹಾರಾಷ್ಟ್ರದ ಮಹಿಳೆಯ ಗರ್ಭಪಾತ ಹಾಗೂ ತಾಯಿ ಮಗುವಿನ ಒಂದು ಸಾವಿನ ಘಟನೆ ಇಡೀ ರಾಜ್ಯವನ್ನೇ ಬೆಚ್ಚಿ ಬೀಳಿಸಿತ್ತು. ಈ ಬಗ್ಗೆ ಜಿಲ್ಲೆಯಲ್ಲಿ ಸಾಕಷ್ಟು ಒಂದು ಖಾಸಗಿ ವೈದ್ಯರಿಗೆ ಅಲರ್ಟನ್ನು ಹೇಳಿದ್ರು ಸಹಿತ ಮತ್ತೆ ಮತ್ತೆ ಈ ಭ್ರೂಣಲಿಂಗ ಪತ್ತೆ ಮತ್ತು ಗರ್ಭಪಾತ ಪ್ರಕರಣಗಳು ನಡೀತಾನವೆ. ಇದೇ ಕಾರಣಕ್ಕಾಗಿ ನಿನ್ನೆ ರಾತ್ರಿ ದೆಹಲಿಯಿಂದ ಬಂದಿರತಕ್ಕಂಥ ಆರೋಗ್ಯ ಇಲಾಖೆಯ ಟೀಮು Bagalkot ಜಿಲ್ಲೆಯ ಮುಧೋಳ ಹಾಗೂ ಬಾದಾಮಿಯ ಎರಡು ಖಾಸಗಿ ಆಸ್ಪತ್ರೆ ಮೇಲೆ ದಾಳಿಯನ್ನು ನಡೆಸಿದ್ದು, ಅನೇಕ ದಾಖಲೆಗಳನ್ನು ವಶಪಡಿಸಿಕೊಂಡಿರ್ತಕ್ಕಂಥದ್ದು. ಹಾಗೆಯೇ ಭ್ರೂಣಲಿಂಗ ಪತ್ತೆಗೆ ಸಂಬಂಧಪಟ್ಟಂತೆ ಒಂದು ಸ್ಕ್ಯಾನರ್ಗಳನ್ನು ಸಹಿತ ಈಗಾಗಲೇ ಸೀಸ್ ಮಾಡಿರ್ತಕ್ಕಂಥದ್ದು. ಈ ಬಗ್ಗೆ ಮಾತನಾಡಲಿಕ್ಕೆ Bagalkot ಜಿಲ್ಲೆಯ ಆರೋಗ್ಯ ಮತ್ತು ಕಲ್ಯಾಣ ಇಲಾಖೆ ಅಧಿಕಾರಿಯಾದಂಥ ಡಾಕ್ಟರ್ ಜಯಶ್ರೀ ಎಮ್ಮಿ ಅವರಿದ್ದಾರೆ. ಅವ್ರ ಜೊತೆ ಮಾತಾಡೋಣ. ಮೇಡಮ್, mahalingapurದ ಘಟನೆ ಇನ್ನೂ ಮರ್ತಿಲ್ಲ. ಆದಾಗ್ಯೂ ಸಹಿತ ಜಿಲ್ಲೆಯಲ್ಲಿ ಅವ್ಯಾಹತವಾಗಿ ಮತ್ತೆ ಭ್ರೂಣಲಿಂಗ ಪತ್ತೆ ನಡೀತಕ್ಕಂಥದ್ದು, ಅದಕ್ಕೆ ಸಾಕ್ಷಿಯಾಗಿ ನಿನ್ನೆ ಎರಡು ಆಸ್ಪತ್ರೆಗಳ ಮೇಲೆ ದಾಳಿ ಆಗಿರ್ತಕ್ಕಂಥದ್ದು. ಈ ಬಗ್ಗೆ ತಮಗೇನೇ ಮಾಹಿತಿ?
ಈ ಬಗ್ಗೆ ಹೇಳಲು ಬಹಳ ವಿಷಾದ ಅನಿಸ್ತೈತೆ ಸರ್. ನಾವು ಹೆಣ್ಣು ಮಗುವನ್ನು ರಕ್ಷಿಸಲು ಒಬ್ಬ ಹೆಣ್ಣು ಮಗಳಾಗಿ ನನಗೆ ಹೇಳಕ್ ಬಹಳ ಬೇಜಾರು ಅನಿಸ್ತೈತಿ. ಆಮೇಲೆ ಈ ಎರಡೂ ಆಸ್ಪತ್ರೆ ಬಗ್ಗೆ ಹಿಂದೆ ಕೂಡ ಇದು ಮಲ್ಗಾಣ ಆಸ್ಪತ್ರೆ ಮೇಲೆ ನಾವು ಹಿಂದೆ ಕೂಡ ಸೀಸ್ ಮಾಡಿದ್ವಿ. ಬಟ್ ಅವ್ರು ಮತ್ತೆ ಅದನ್ನೇನೋ ಮಾಡಿ ಅವಾಗ ರಿಲೀಸ್ ಮಾಡಿಸ್ಕೊಂಡಿದ್ರು ಮಷೀನನ್ನು. ಬಟ್ ಈಗ ಮತ್ತೆ ಖಚಿತ ಮಾಹಿತಿ ಮೇರೆಗೆ ನಿನ್ನೆ ಕೂಡ ಅವರು ಸಹಕಾರ ಕೊಡಲಿಲ್ಲ, ನಾವು ಮಾಡುವುದಿಲ್ಲ ಅಂತ ರೂಮ್ ಕೀಲಿ ಹಾಕಿದ್ರು ಕೂಡ ವೇಟ್ ಮಾಡಿ ತದನಂತರ ಯಾರು ಮಾಡ್ತಾರಂದ್ರೆ ರೇಡಿಯಾಲಜಿಸ್ಟ್ ಹೆಸರು ಹೇಳಿದ್ರು. ಅವ್ರಿಗೂ ವೇಟ್ ಮಾಡಿದ್ಮೇಲೆ 3 ತಾಸು ಮೇಲೆ ಬಂದ್ರು ಅವರು. ಅವರು ಹೇಳಿದ್ರು 3 ತಿಂಗಳು ನಾನು ಈ ಆಸ್ಪತ್ರೆಗೆ ಬಂದೇ ಇಲ್ಲ ಅಂತ ಮಾಹಿತಿ ನೀಡಿದಾಗ ಇದು ಡೆಫಿನೆಟ್ ಆಗಿ ಅಲ್ಲಿ ಇರುವ ವೈದ್ಯರೇ ಮಾಡಿದ್ದಾರೆ ಅಂತ ಹೇಳ್ತೈತಿ, ಹೇಳುವುದು ಮೇಲ್ನೋಟಕ್ಕೆ ತಿಳಿದು ಬಂದಿರ್ತೈತಿ. ಸೊ ಮಷಿನ್ ಕೂಡ ಈಗ ಸೀಸ್ ಮಾಡಲಾಗಿದೆ ಮತ್ತು ಕೋರ್ಟ್ನಲ್ಲಿ ಅದನ್ನು ಕೇಸು ದಾಖಲಿಸಲಾಗುತ್ತೆ ಮತ್ತು ಇವನ್ ಅದು ಸ್ಕ್ಯಾನಿಂಗ್ ರೂಮ್ ಕೂಡ ಸೀಸ್ ಮಾಡಿದ್ದಾರೆ.
ಮೇಡಮ್, ಈ ಮುಧೋಳದಲ್ಲಿ ಆಗಿರ್ತಕ್ಕಂಥ ಮಲ್ಗಾಣವರ ಖಾಸಗಿ ಆಸ್ಪತ್ರೆ, ಆ ಆಸ್ಪತ್ರೆ ವೈದ್ಯರು ಸ್ಕ್ಯಾನಿಂಗ್ ಮಾಡಕ್ಕೆ ಅರ್ಹರಲ್ಲ, BMS ಮುಗಿಸಿದ್ದಾರೆ ಅನ್ನುವಂಥದ್ದು.
ಹೌದು, BMS ವೈದ್ಯರು ಯಾವುದೇ ರೀತಿ ಅವರು ಸ್ಕ್ಯಾನಿಂಗ್ ಮಾಡಲು ಅವರಿಗೆ ಅರ್ಹತೆ ಇರುವುದಿಲ್ಲ. MTP ಕೂಡ ಅವರು ಮಾಡಲು ಅರ್ಹತೆ ಇರುವುದಿಲ್ಲ. ಸೊ ಈಗಾಗಲೇ ನಾನು ಈಗ ಒಂದು ತಿಂಗಳಾಯ್ತು ನಾನು ಬಂದಮೇಲೆ ನಾನು ಬಂದು 10ನೇ ದಿವಸಕ್ಕೇ ಎಲ್ಲ ಕಡೆನೂ ಸ್ಟ್ರಿಕ್ಟಾಗಿ ಎಲ್ಲ ಆಯುರ್ವೇದಿಕ್ ವೈದ್ಯರು ಯಾರೂ ಹೆರಿಗೆ ಮಾಡಿಸಬಾರ್ದು ಮತ್ತು MTP ಮಾಡಬಾರ್ದು, ಸ್ಕ್ಯಾನಿಂಗ್ ಮಾಡಬಾರ್ದು ಅಂತ ಎಲ್ಲ ಕಡೆ ನಾವು ಸರ್ಕ್ಯುಲರ್ ಕೊಟ್ಟಿವಿ. ಆಮೇಲೆ ನೋಟಿಸ್ ಕೂಡ ಕೊಟ್ಟಿವಿ KPME act ಅಡಿಯಲ್ಲಿ ಯಾರಾದರೂ ಮಾಡಿದ್ದೇ ಆದಲ್ಲಿ, ಅಥವಾ ಯಾಕಂದ್ರೆ ಬೀಳಿಗೆಯಲ್ಲಿ ಕೂಡ ಒಂದು ತಾಯಿ ಮರಣ ಸಂಭವಿಸ್ತು, ತಮಗೂ ಗೊತ್ತೈತಿ. ಆ ಆಸ್ಪತ್ರೆ ಕೂಡ ನಾವು ಸೀಸ್ ಮಾಡಿದ್ವಿ. ಬಟ್ ತದನಂತರ ಮತ್ತೆ ಅವ್ರಿಗೆ ಇದೊಂದ್ಸತಿ ವಾರ್ನಿಂಗ್ ಕೊಡಂತ ಹೇಳಿದ್ದಕ್ಕೆ ನಾವು ಇದನ್ನ ಮಾಡೀವಿ. ಬಟ್ ಎಲ್ಲ ಆಯುರ್ವೇದಿಕ್ ವೈದ್ಯರು ಕಡ್ಡಾಯವಾಗಿ KPME act ಅಡಿಯಲ್ಲಿ ಹಸಿರು ಬೋರ್ಡ್ ಹಾಕಬೇಕು. ಆಮೇಲೆ ತಾವು ಓದಿರುವ ಒಂದು ವೈದ್ಯಕೀಯ ಪದ್ಧತಿ ಅಡಿಯಲ್ಲಿ ಆಯುರ್ವೇದಿಕ್ ವೈದ್ಯ ಮೆಡಿಸಿನನ್ನೇ ಕೊಡಬೇಕು, ಯಾರು ಅಲೋಪತಿ ಪ್ರಾಕ್ಟೀಸ್ ಮಾಡಬಾರ್ದು ಅಂತ ಹೇಳಿ ನಾನು ಹೇಳಕ್ ಇಚ್ಛೆ ಪಡ್ತೀನಿ.
ಮೇಡಮ್, ಹಾಗೇನೆ ಈಗ ಬಾದಾಮಿಯಲ್ಲಿ ಆಗಿರ್ತಕ್ಕಂಥ ಒಂದು ದಾಳಿ ಏನಿದೆ, ಆ ಆಸ್ಪತ್ರೆ ಖಾಸಗಿ ಆಸ್ಪತ್ರೆ, ಅಲ್ಲಿರ್ತಕ್ಕಂಥ ವೈದ್ಯರು ಡಾಕ್ಟರ್ ಕವಿತಾ ಅನ್ನುವಂಥವ್ರು, ಅವರು ತಮ್ಮ ಬಾದಾಮಿ ತಾಲೂಕಿನ ಸರ್ಕಾರಿ ಆಸ್ಪತ್ರೆ ಸ್ತ್ರೀರೋಗ ತಜ್ಞರು ಅನ್ನೋದು ಹೀಗಿದ್ದು ಕರ್ತವ್ಯದ ವೇಳೆಯೇ ಸಿಕ್ಬಿದ್ದಿದ್ದ ಹೇಗೆ ಅಂತ?
ಹೌದು ಸರ್, ಅದು ಮೊನ್ನೆ ಜನಸ್ಪಂದನದಲ್ಲಿ ಕೂಡ ಮಾನ್ಯ ಜಿಲ್ಲಾಧಿಕಾರಿಗಳ ಮುಂದೆ ಬಹಳಷ್ಟು ಜನರು ಕಂಪ್ಲೇಂಟ್ ಮಾಡಿದ್ರು. ತಮ್ಮ ಖಾಸಗಿ ಆಸ್ಪತ್ರೆಯಲ್ಲಿ ಸರ್ಕಾರಿ ಆಸ್ಪತ್ರೆಯ ವೇಳೆಯಲ್ಲಿ ಅವರು ಇರ್ತಾರೆ, ಇಲ್ಲಿ ಪೇಷಂಟ್ ನೋಡುವುದಿಲ್ಲ. ಆಮೇಲೆ ಬಹಳಷ್ಟು ಪೇಷಂಟ್ ಇಲ್ಲಿಂದ ತಮ್ಮ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ಅಲ್ಲಿ ಒಂದು ಹೆರಿಗೆ ವ್ಯವಸ್ಥೆ ಇರ್ಬೋದು, ಸಿಸೇರಿಯನ್ ಇರ್ಬೋದು, ಅದನ್ನ ಡಾಟಾ ಸಮೇತ ಕಂಪ್ಲೇಂಟ್ ಮಾನ್ಯ ಜಿಲ್ಲಾಧಿಕಾರಿಗಳು ಮೇಡಮ್ ಮುಂದೆ ಕೊಟ್ಟಿದ್ದಾರೆ. ಅವರು ಕೂಡ ಇದ್ರ ಬಗ್ಗೆ ಒಂದು ಕಟ್ಟುನಿಟ್ಟಾಗಿ ಅವ್ರ ಮೇಲೆ ಆಕ್ಷನ್ ಮಾಡಕ್ಕ ಅವರು ಕೂಡ ಹೇಳಿದ್ದಾರೆ.
ಈಗ ಬಾದಾಮಿಯಲ್ಲಿ ಭ್ರೂಣಲಿಂಗ ಪತ್ತೆ ಜೊತೆಗೆ ಗರ್ಭಪಾತಗಳು ನಡೆದಿವೆ ಅನ್ನುವಂತ ಆರೋಪಗಳು ಕೇಳಿಬರ್ತದೆ, ತಮಗ ಮಾಹಿತಿ ಏನು?
ಹೌದು ಸರ್, ಅಲ್ಲಿ ಬಹಳಷ್ಟು ಗರ್ಭಪಾತ ಕೂಡ ಆ ಆಸ್ಪತ್ರೆಯಲ್ಲಿ ನಡೆದಿದ್ದು ದಾಖಲೆ ಸಿಕ್ಕವಲ್ಲೇ. ಯಾಕಂದ್ರೆ ಸ್ಕ್ಯಾನಿಂಗ್ ಮಷೀನಲ್ಲಿ ಮೆಮೊರಿ ಸ್ಟೋರೇಜ್ ಇರುತ್ತೆ. ಸೊ ಅದು ಒಂದು ತಾಯಿ ನಾವು ಸ್ಕ್ಯಾನಿಂಗ್ ಮಾಡಿದ್ಮೇಲೆ ಅದಾದ್ಮೇಲೆ ಏನಾಯ್ತು ಅಂತ ಫಾಲೋ ಅಪ್ ಮಾಡಿ ನೋಡಿದಾಗ ಒಂದು ರಿಜಿಸ್ಟ್ರಲ್ಲಿ ಅವೆಲ್ಲವೂ MTP ಆಗಿದ್ದು ಅವರಿಗೆಲ್ಲ ರೆಕಾರ್ಡ್ ಸಿಕ್ಕವೆ ಸೆಂಟ್ರಲ್ ಟೀಮ್ನವರಿಗೆ. ಸೊ ಹಾಗಾಗಿ ಆಮೇಲೆ MTP ಮಾಡಲು ಅವರು ಅನುಮತಿಯನ್ನು ನಮ್ಮ ಇಲಾಖೆಯಿಂದ ಪಡೆದಿರುವುದಿಲ್ಲ. ಈ ಕಲ್ಯಾಣಿ ಅಂತ ಹೇಳಿ ಆನ್ಲೈನ್ ಪೋರ್ಟಲ್ ಮುಖಾಂತರ ಅವರು ಅನುಮತಿ ತೆಗೆದುಕೊಂಡು MTP ಅದು ಸ್ತ್ರೀರೋಗ ತಜ್ಞರು ಮಾತ್ರ ಮಾಡಬೇಕು, ಅದು 12 ವಾರಗಳ ಒಳಗೆ ಇದ್ದಾಗ, ಅದು ಅವಶ್ಯಕತೆ ಇದ್ದಾಗ ಮಾತ್ರ ಮಾಡಬೇಕು ಅಂತ ಕಾನೂನು ಇದೆ. ಅದಾಗ್ಯೂ ಅವರು ಯಾವುದೇ ಅನುಮತಿ ಪಡೆದಿರುವುದಿಲ್ಲ ಸರ್.
ಈಗ ಮೇಡಮ್ ಅವರು ತಮ್ಮ ಸರ್ಕಾರಿ ವೈದ್ಯರಾಗಿರೋದ್ರಿಂದ ಈಗ ಖಾಸಗಿ ಆಸ್ಪತ್ರೆಯಲ್ಲಿ ಸರ್ಕಾರಿ ಆಸ್ಪತ್ರೆ ಸೇವೆಯ ಸಮಯದಲ್ಲಿನೇ ಅಲ್ಲಿ ಸಿಕ್ಬಿದ್ದಿರ್ತಕ್ಕಂಥದ್ದು. ಈಗ ಇಲಾಖೆಯಿಂದ ಅವ್ರ ಮೇಲೆ ಏನು ಕ್ರಮ ತೆಗೆದುಕೊಳ್ತೀವಿ?
ಸರ್, ಇಲಾಖೆಯಿಂದ ಅವರಿಗೆ ಶಿಸ್ತು ಕ್ರಮ ಜರುಗಿಸಲು ನಾವು ತೆಗೆದುಕೊಂಡಿದ್ದೀವಿ.
ಈಗ ಸೆಂಟ್ರಲ್ ಟೀಮ್ ಎರಡು ಆಸ್ಪತ್ರೆಗಳ ಮೇಲೆ ದಾಳಿ ಮಾಡಿದಾಗ ದೃಢಪಟ್ಟಿರ್ತಕ್ಕಂಥದ್ದು, ಭ್ರೂಣ ಪತ್ತೆ ಮಾಡಿದ್ರು.
ಹೌದು ಸರ್, ಹೌದು ಹೌದು.
ಈಗ ತಾವು KPME act ಪ್ರಕಾರ ಆ ಎರಡು ಆಸ್ಪತ್ರೆ ಮೇಲೆ ಯಾವ ಕ್ರಮಗಳನ್ನು ತೆಗೆದುಕೊಳ್ಳೋಕೆ ಸಾಧ್ಯತೆ ಇದೆ?
KPMA act ಅಡಿಯಲ್ಲಿ ನಾವು ಎರಡೂ ಆಸ್ಪತ್ರೆ ಮೇಲೆ ನಾವೆಲ್ಲ ಮತ್ತೊಮ್ಮೆ ಪುನರ್ ಪರಿಶೀಲನೆ ಮಾಡಿ ದಾಖಲಾತಿ ಯಾವ ಸರಿ ಇಲ್ಲ ಅದರ ಅಡಿಯಲ್ಲಿ ನಾವು ಇದು ಹಾಸ್ಪಿಟಲ್ ಸೀಸ್ ಮಾಡಕ್ಕೆ ನಾವು ಇದನ್ನ ಮಾಡ್ತೀವಿ ಸರ್.
ಮೇಡಮ್, ಹಾಗೆ ಮತ್ತೊಂದು ಸಾರ್ವಜನಿಕರು ಹೇಳುವಂಥದ್ದು, ಕೇವಲ ಈ ಎರಡು ಆಸ್ಪತ್ರೆಗಳಲ್ಲ, Bagalkot ನಗರದಲ್ಲಿ ಸಾಕಷ್ಟು ಆಸ್ಪತ್ರೆಗಳಿವೆ, ಸಾಕಷ್ಟು ಸ್ಕ್ಯಾನ್ ಸೆಂಟರ್ಗಳಿವೆ. ಅಲ್ಲಿಯೂ ಸಹಿತ ಈ ಒಂದು ಅನಧಿಕೃತವಾಗಿ ಭ್ರೂಣಲಿಂಗ ಪತ್ತೆಯನ್ನು ಮಾಡ್ತಕ್ಕಂಥದ್ದು, ಗರ್ಭಪಾತಗಳು ಮಾಡ್ತಕ್ಕಂಥದ್ದು ಕಂಡು ಬಂದವು ಅನ್ನುವಂಥದ್ದು. ಈ ಬಗ್ಗೆ ತಾವು ಯಾವುದೇ ರೀತಿಯಾದಂತಹ ತಪಾಸಣೆ ಎಲ್ಲ ಮಾಡ್ಕೊಂತೀರಿ?
ಹೌದು ಸರ್, ಕಡ್ಡಾಯವಾಗಿ ನಮ್ಮಲ್ಲಿ 187 ಸ್ಕ್ಯಾನಿಂಗ್ ಸೆಂಟರ್ಸ್ ಇದ್ದಾವೆ. ಅದನ್ನು ಪ್ರತಿ 3 ತಿಂಗಳಿಗೊಮ್ಮೆ ನಮ್ಮ ಜಿಲ್ಲಾ ಇದು PCPNDT programme officers ತಮ್ಮ ತಂಡದೊಂದಿಗೆ ವಿಸಿಟ್ ಮಾಡಿ ಎಲ್ಲ ದಾಖಲೆಗಳನ್ನು ಪರಿಶೀಲನೆ ಮಾಡಬೇಕು ಮತ್ತು ಕಟ್ಟುನಿಟ್ಟಾಗಿ ಅವ್ರ ಮೇಲೆ ಕ್ರಮ ವಹಿಸ್ಬೇಕಂತ ಹೇಳಿ ನಾನು ಅವರಿಗೆ ಈಗಾಗಲೇ ಹೇಳಿದ್ದೇನೆ. ನಾವು ಮುಂದೆ ಕೂಡ ಈಗ 2 ಜನರ ಆಗೈತಿ ಅಂದ್ರೆ ಇದರಿಂದ 20 ಜನ ಪಾಠ ಕಲಿಬೇಕು ಸರ್. ಆಮೇಲೆ ಎಲ್ಲರೂ ಪಬ್ಲಿಕ್ ಕೂಡ ಇದ್ರ ಬಗ್ಗೆ ಅವೇರ್ ಇರಬೇಕು ಅಂತ ಹೇಳಿ ನಾನು ಹೇಳ್ತೀನಿ ಸರ್.
ಇದು Bagalkot DHO doctor Jayashree M ಹೇಳುವಂಥದ್ದು. ಒಟ್ಟಾರೆಯಾಗಿ Bagalkot ಜಿಲ್ಲೆಯಲ್ಲಿ ವಿಶೇಷವಾಗಿ ಜಮಖಂಡಿ ಉಪವಿಭಾಗ ಆಗಿರ್ಬೋದು ಮತ್ತು Bagalkot ಉಪವಿಭಾಗದಲ್ಲಿ ಈ ರೀತಿಯಾದಂತಹ ಭ್ರೂಣಲಿಂಗ ಪತ್ತೆ ಮತ್ತು ಗರ್ಭಪಾತದ ಪ್ರಕರಣಗಳು ಮತ್ತೆ ಮತ್ತೆ ಆಗ್ತಾ ಇವೆ. ಇದಕ್ಕೆ ಸಂಪೂರ್ಣವಾಗಿ ಮಟ್ಟ ಹಾಕಲಿಕ್ಕೆ ಅಧಿಕಾರಿಗಳು ಸನ್ನದ್ಧರಾಗಬೇಕಾಗಿದೆ. ಮುಂದಿನ ದಿನಗಳಲ್ಲಾದರೂ Bagalkot ಜಿಲ್ಲೆಯಲ್ಲಿ ಅವ್ಯಾಹತವಾಗಿ ನಡೀತಿರ್ತಕ್ಕಂಥ ಈ ಭ್ರೂಣಲಿಂಗ ಪತ್ತೆ ಮತ್ತು ಗರ್ಭಪಾತ ಪ್ರಕರಣಗಳು ನಿಲ್ಲುತ್ತವಾ ಕಾದು ನೋಡಬೇಕಾಗಿದೆ. ಅಶೋಕ್ ಶೆಟ್ಟರ್, Vijayavani, Bagalkot.